ನಾ ಒಂದಿಟ್ಟು ಮಾರ್ಕೆಟ್ಗೆ ಹೋಗ್ಬರ್ತೀನಿ, ಏನಾರು ತರೋದೈತನ? ತರೋದೈತ ಹೇಳ.
ಹಾಂ ಹಾಂ ನಾಳೆ ಅಮಾವಾಸ್ಯೆ ಐತಲ್ರಿ, ನಾಳೆ ಅದಕ್ಕೆ ಕಾ ಒಡ್ಯಾಕ ಕಾಯ್ಬೇಕು. ಕಾಯಿ, ತೆಂಗಿನಕಾಯಿ ಮತ್ತು ಒಂದಿಟ್ಟು ಹೂವು, ಹೂವಿನ ಹಾರ ಮತ್ತು ನಿಂಬೆ ಹಣ್ಣು, ಕ್ಯಾರ ನಿಂಬೆ ಹಣ್ಣು ಕಟ್ಟಿದ್ದಿರ್ತಾವಲ್ರಿ, ಗಾಡಿ ಕಟ್ಟಕ್ಬೇಕು, ತೊಂಬರ್ರಿ. ಮತ್ತು ಹಂಗೆ ಒಂದಿಟ್ಟು ಬಾಳೆಹಣ್ಣು ತೊಂಬರ್ರಿ. ಒಂದಿಟ್ಟು ಹಂಗೆ ಪೂಜೆ ಮಾಡಿ ಉಡಿ ತುಂಬ್ತೀನಿ ನಾನು, ಅದಕ್ಕೆ ತೊಂಬರ್ರಿ ಬರೋ ಮುಂದೆ. ಹಾಗೆ ಒಂದು ದಿವಸ ಬರೋ ಮುಂದೆ ಹಂಗೆ ಒಂದಿಟ್ಟು ಕಾಯಿಪಲ್ಲೆ ತೊಂಬರ್ರಿ, ಹೆಂಗೂ ಹೊಂಟೆ ಬಿಟ್ಟಿರಲ್ಲ, ಬರೋ ಮುಂದೆ ಕಾಯಿಪಲ್ಲೆ ಏನಿದ್ದಿದ್ದು ನೋಡಿ ತೊಂಬರ್ರಿ. ನಿಟ್ಟು ತಾಜಾ ತಾಜಾ ಇದು ಈಗ ಮುಂಜಾನೆ ಮುಂಜಾನೆ ಚಲೋ ಇರ್ತೈತಿ, ಹೆಂಗೂ ಹೊಂಟೆ ಬಿಟ್ಟಿರಲ್ಲ, ತೊಂಬರ್ರಿ ಬರೋ ಮುಂದೆ. ಮತ್ತೆ ಯಾಕೆ ಅದಕ್ಕೆ ಹೊಳ್ಳೆ ಮಳ್ಳೆ ಹೋಗೋದು, ತೊಂಬರ್ರಿ ಬರೋ ಮುಂದೆ.
ಹಾಂ ಹಾಂ ತರ್ತೀನ. ಇಲ್ಲಿ ನೋಡ್ಬಾರ, ಮಗಳು ಯಾಕೋ ಒಂದೇ ನಿಂತೈತೆ ಹೊರಗೆ, ನೋಡ್ಬಾ ಒಂದಿಷ್ಟು.
ಹೌದಾ? ಯಾಕೆ ಏನಾಯ್ತು? ಬಂದೆ ನಿಂದಿರಿ. ಭಾರತಿ, ಭಾರತಿ, ಏನು ಬೇ ಯಾಕೆ ಕರೆದಿಲ್ಲ? ಯಾಕ ಮಗ ಯಾಕೆ ಮುಖ ಸಾಪಾಗಿ ಮಾಡ್ಕೊಂಡು ಕುಂತಿ, ಏನಾಯ್ತು? ಯಾಕ ಅಕ್ಕ ನಿನ್ನ ಗಂಡಂದು ನೆನಪು ಬರತೈತನ? ಹಾಂ, ಹಂಗೇನು ಇಲ್ಲ ಬೇ, ಹಂಗೇನಿಲ್ಲವಾ, ಸುಮ್ಮನೆ ನಿಂತಿದ್ದೆ ಹಂಗೆ ಹೊರಗೆ. ನೀ ಹಂಗೇನಿಲ್ಲಂದ್ರೂ ಗೊತ್ತಾಕೈತಿ, ಇದು ತಾಯಿ ಕಳ್ಳ. ಆ ಬರ್ತೀನಿ, ನೀ ಅರ್ಥ ಮಾಡ್ಕೊ. ನಾಳೆ ನೀನು ಒಂದು ಹಡದೆ ಅಂದ್ರೆ ನಿನ್ನ ತಾಯಿ ಕಳ್ಳ ಅನ್ನೋದು ಏನು ಅನ್ನೋದು ಗೊತ್ತಾಕೈತಿ. ಮಕ್ಳು ಏನು ಹೇಳಿಕಂದ್ರು ಮುಖದ ಚಾರಪಟ್ಟಿ ಮೇಲೆ ತಿಳ್ಕೊಂಡ್ಬಿಡ್ತಾರೆ, ನನ್ನ ಮಗಳು ಖುಷಿ ಅದಾಳ ಏನು ದುಃಖದಾಗ ಅದಾಳ ಏನಂತ ಪಟ್ಟನೆ ತಿಳ್ಕೊಂಡ್ಬಿಡ್ತೈತಿ. ಅದಕ್ಕೆ ಅದಕ್ಕೆ ತಾಯಿ ಕಳ್ಳ ಅನ್ನೋದು. ಅದು ನೀ ಹೇಳುವುದೇ ಬೇಡ, ನಮ್ಗೆ ನೀ ನಡ್ ನಡ್ಕೊಳ್ಳೋ ಹಾವಭಾವದ ಮೇಲೆ ಗೊತ್ತಾಗ್ಬಿಡ್ತೈತಿ. ಏನಾಯ್ತು ಹೇಳ ಮಗಳ, ನಾನು ನಿನ್ನ ತಾಯಿ ಹೌದಿಲ್ಲ, ಮತ್ತು ನನ್ನ ಮುಂದೆ ಹೇಳ್ಕೊರೆ ಮತ್ತು ನೀ ಯಾರ ಮುಂದೆ ಹೇಳ್ಕೊತಿ ಹೇಳುವ, ಏನಾಯ್ತು? ಹ್ಞೂ ಹೌದು, ಒಂದಿಟ್ಟು ನೆನಪಾಗಕತ್ತೈತಿ ನನಗೂ. ಅಲ್ಲ, ಬಂದು ಇಷ್ಟು ದಿನ ಆದರೂ ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ ಬೇ, ಅಷ್ಟು ನಾ ಬೇಡಾಗಿ ನಾನು ಅವ್ರಿಗೆ. ನೋಡಿ ಮಗಳ, ಅದು ಹಂಗಲ್ಲ, ಅವ್ರಿಗೆ ಸಿಟ್ಟು ಬಂದೈತಿ. ಹಾಂ, ನೀ ಏನೂ ಮಾಡೋದಿಲ್ಲ ಅವ್ರಿಗೆ ಬಿಡು, ನಿನ್ನ ಗಂಡಿಗೆ ನೀ ಮಾಡಿಕೊಟ್ಟಿಲ್ಲ ಅಂದಾಗ ಸಿಟ್ಟು ಬಂದೈತಿ. ಈಕಿಗೆ ಮದುವೆ ಆಗಿ ಇಷ್ಟು ವರ್ಷ ಆದರೂ ಒಂದು ತನ್ನ ಗಂಡಗೆ ತಾನೇ ಮಾಡ್ಕೊಡಕ್ಕೆ ಬರ್ಲಾರ್ದಷ್ಟು ಇಷ್ಟು ಇದು ಅದ ಅಂತ ಅವ್ರಿಗೆ ಸಿಟ್ಟು ಬಂದೈತಿ. ಈಗ ಮ್ಯಾಲ ಮೇಲೆ ಅವರೇ ಫೋನ್ ಹಚ್ಚಿದ್ರೆ ನಿನಗೆ ಸಲಿಗೆ ಸಿಕ್ಕಿಬಿಡ್ತೈತಿ, ನೀ ಏನೂ ಕಲೀದಿಲ್ಲ, ಅದ್ರ ಸಲುವಾಗಿ ಅವ್ರು ಹಂಗೆ ಮಾಡ್ಯಾರ. ಹಾಂ, ನೀ ಅದನ್ನ ಯಾಕೆ ತಿಳ್ಕೊತಿ? ಅವ್ರು ಮಾಡಿರ್ಲಿಕ್ಕಂದ್ರೆ ಏನಾಯ್ತು? ನೀ ಮಾಡು, ನೀ ಕಾಲ್ ಮಾಡು, ನೀ ಮೆಸೇಜ್ ಮಾಡು, ತಪ್ಪೇನೈತಿ? ನಿನ್ನ ಗಂಡಗೆ ನೀ ಮಾಡಕತ್ತಿ, ಬೇರೆ ಯಾರಿಗೂ ಮಾಡಕತ್ತಿಲ್ಲಲ್ಲ. ಈಗ ನಾನಾಗೆ ಮೈ ಮೇಲೆ ಬಿದ್ದು ಫೋನ್ ಹಚ್ಚಿದೆ, ಮೆಸೇಜ್ ಮಾಡಿದೆ ಅಂದ್ರೆ ನನಗೆ ಕಿಮ್ಮತ್ತಿರ್ತೈತೆ ಅನ್ಬೇ. ಹಾಂ, ಈಗ ತನಗಲ್ಲಿ ಏನಾಗೈತಿ ಅದಕ್ಕೆ ಹಂಗೆ ಮಾಡಕತ್ತಾಳ, ಈ ಕಡೆ ಬಾ ಅನ್ನೋದು ಅಷ್ಟೇ ಕಾಯಕತ್ತ ಅಂತ ಅನ್ಸುದಿಲ್ಲನ? ಹೇಳಿ ನೀನು. ನೋಡಿ ಮಗಳ, ಒಂದು ಮಾತು ಹೇಳ ನಿನಗೆ, ಗಂಡ ಹೆಂಡತಿ ನಡ್ಬರ್ಕ ನಾ ಹೆಚ್ಚ ನೀ ಹೆಚ್ಚ ಅಂತ ಬಂತಂದ್ರೆ ಯಾವಾಗ ಅದು ಬರ್ತೈತಿ, ನಾ ಅನ್ನೋದು ನಾ ಹೆಚ್ಚು ನೀ ಹೆಚ್ಚು, ನಾ ಯಾಕೆ ಮಾಡಲಿ ಅವನೇ ಮಾಡಲಿ, ನಾ ಯಾಕೆ ಮಾಡಲಿ ಅಕ್ನೇ ಮಾಡಲಿ ಅಂತ ಯಾವತ್ತು ಬರ್ತೈತಿ ಅವತ್ತು ಸಂಸಾರ ಒಡೆದು ಹೋಯ್ತ ತಿಳ್ಕೊಂಬಿಡ್ರಿ ನೀವು. ಹಾಂ, ಗಂಡ ಹೆಂಡತಿ ಒಳಗೆ ಒಬ್ಬರೇ ಸೋಲ್ಬೇಕು, ಸೋತಾಗೆ ಅಂದ್ರೆ ಚಂದ ಇರೋದು ಚಂದ ಜೀವನ. ನೀ ನಾ ಯಾಕೆ ಮಾಡಲಿ ನಾ ಯಾಕೆ ಮಾಡ್ಲಿ ಅಂತಂದು ಕುಂತ್ರ ಯಾವತ್ತೂ ನಿಮ್ಮ ಸಂಸಾರ ಸುದ್ದಾಗೋದಿಲ್ಲ. ನೀ ಯಾವತ್ತು ಇನ್ನ ಇಷ್ಟು ಹಠ ಮಾಡ್ಕೊತ ನೀ ಎಷ್ಟು ಇಲ್ಲಿ ಕುಂದಿರ್ತಿ, ಅವರಿಗೆ ನಿನ್ನ ಮ್ಯಾಲಿನ ಪ್ರೀತಿ ಕಡಿಮೆ ಆಕೈತಿ, ದ್ವೇಷ ಸಿಟ್ಟು ಹೆಚ್ಚಾಕೋತ ಹೊಕ್ಕೈತಿ. ಆದ್ರೆ ಯಾವತ್ತೂ ಪ್ರೀತಿ ಅನ್ನೋದು ಉಳಿದಿಲ್ಲ. ನೀ ಫೋನ್ ಹಚ್ಚೋದು ಮಾಡೋದು ಇಲ್ಲ, ನಾನು ಕಲ್ತೀನಿ ಮಾಡೀನ್ರಿ ಅಂತಂದ್ರೆ ಅವ್ರಿಗೆ ಪ್ರೀತಿ ಬರ್ತೈತಿ. ನೀ ಅದನ್ನ ಮುಂದುವರ್ಸ್ಕೊತ ಹೋದಿ ಅಂದ್ರೆ ಯಾವಾಗೂ ಅವ್ರಿಗೆ ನಿನ್ನ ಮೇಲೆ ಪ್ರೀತಿ ಅನ್ನೋದು ಬರೋದಿಲ್ವ ಮಗಳ. ನೀ ಇದನ್ನು ತಿಳ್ಕೊಂಬಿಡು. ಹಾಂ, ನೀನು ಚಂದಾಗಿ ಕಲಿತು ಅವ್ರನ್ನ ಚಂದಾಗಿ ಹೊಟ್ಟಿನೆತ್ತಿ ನೋಡ್ಕೊಂಡು ಅವ್ರನ್ನ ಪ್ರೀತಿ ನೋಡಿದ್ರೆ ಅವರು ಪ್ರೀತಿ ಕೊಡ್ತಾರೆ ನಿನಗೆ. ಮತ್ತು ನೀನೇ ಅವ್ರಿಗೆ ಪ್ರೀತಿ ತೋರಿಸ್ಲಿಲ್ಲ, ಅವ್ರಿಗೆ ಮಾಡ್ಕೊಡ್ದು ಮಟ್ಟದು ಮಾಡಲಿಲ್ಲ, ಅಡ್ಡ ಶೆಟ್ಟಿ ಆಕತ್ತೆ ಅಂದ್ರೆ ಅವ್ರು ನಿನಕಿನ ಅಡ್ಡ ಶೆಟ್ಟಿತಾರೆ. ಹಾಂ ನೋಡು, ಅರ್ಥ ಮಾಡ್ಕೊ ಮಗಳ, ನಾ ಜಾಸ್ತಿ ಏನು ಹೇಳೋದಿಲ್ಲ ನಿನಗೆ. ನಾನು ನಮಗೇನು ನೀವು ಒಬ್ಬೇಕ್ ಮಗಳು ಇರಕ್ಕಿ, ನೀವು ಅಜ್ಜಯ್ಯ ಅಂತ ಹೇಳಕತ್ತಿಲ್ಲ ನಮಗೆ. ನಮಗೆ ಕಾಯಿ ಬಳ್ಳ ಕಾಯಿಗೆ ಬಾರಲ್ಲ.
ಹಾಂ, ಹಾಗಾಗಿ ಅದಕ್ಕೆ ನೀ ಅರ್ಥ ಮಾಡ್ಕೊ. ನೀ ಎಷ್ಟು ದಿನ ಇದ್ರೂ ನಮಗೆ ವಜ್ಜಾಗಲ್ಲ. ನಿನ್ನ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಟ್ಟಲೆ ಸಾಕಿದವ್ರು ನಾವು, ನೀ ಏನು ನಮಗೆ ವಜ್ಜಾಗಲ್ಲ. ಆದ್ರೆ ಸಂಸಾರ ಹಾಳು ಮಾಡ್ಕೋಬೇಡ್ರಿ. ಇದೊಂದು ಮಂದಿ ಮಂದಿಗೆ ಗೊತ್ತಿರೋದಿಲ್ಲ, ಅಯ್ಯ ಹಂಗ ಹಿಂಗೆ ಅಂತಂದು ಇದು ಮಾಡ್ತಾರೆ. ನನಗೆ ಹೋಗಂತೂ ಅನ್ನೋದಿಲ್ಲ, ಹಾಂ ಬ್ಯಾಡಂತೂ ಅನ್ನೋದಿಲ್ಲ. ನಿನಗೆ ಯಾವಾಗ ಇದು ಅನ್ನಿಸ್ತೈತಿ ಅವಾಗ ಇದು ಮಾಡಿ. ಹಾಂ, ನಾ ಹಿಂಗೆ ನಮ್ಮವ್ವ ಹೇಳಿದ್ಲು ಅಂತ ತಪ್ಪು ತಿಳ್ಕೊಬೇಡವ. ಯಾಕಂದ್ರೆ ಈಗ ನಮ್ಮವರು ನಮಗೆ ಅದನ್ನ ಹೇಳ್ತಿದ್ರು, ಸ್ಟಾರ್ಟಿಂಗ್ ಸಣ್ಣ ವಯಸ್ಸ ಬಿಸಿ ರಕ್ತ ಹಂಗೆ ಮಾಡಿಸ್ತಿರ್ತೈತಿ. ಅದ್ರ ಮುಂದೊಂದು ದಿನ ಬೇಕಾಗ್ತಾನೆ ಗಣ್ಣು. ಹಾಂ, ಎದಕ್ಕೆ ನಾವು ಎಷ್ಟು ದಿನದವರು ನಾವು ಇಂದೆಲ್ಲ ನಾವು ಬಿದ್ದು ಹೋಗು ಮರ. ನನ್ನ ಮಗಳು ಒಂದು ಚಂದ ಇರಲಿ, ಒಂದು ಮೆಟ್ಟಿಗೆ ಹತ್ತಲಿ ಅಂತಂದು ನಾವು ಮಾಡಿಕೊಟ್ಟಿರ್ತೀವಿ. ಆಕೆ ನಮ್ಮ ಬಿಟ್ಟು ಮುಂದೊಂದು ಆಸರೆ ಸಿಗಲಿ ಅಂತ ಮಾಡಿಕೊಟ್ಟಿರ್ತೀವಿ. ನೀವು ಮತ್ತು ಅವ್ರ ಜೊತೆ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡ್ರೆ ಅವ್ರಿಗೂ ಪ್ರೀತಿ ಅನ್ನೋದು ಬರ್ತೈತಿ. ಹಾಂ ಹಾಂ ಬರೀ ಅವ್ರ ಪರವಾಗಿ ಮಾತಾಡತ್ತೆ ತಿಳ್ಕೊಬೇಡ. ಯಾಕಂದ್ರೆ ಈಗ ನಿಂದು ಐತಿ ತಪ್ಪು ಮಗಳ, ಅದಕ್ಕೆ ಹೇಳತ್ತೀನವ. ನೋಡು ನೀನು ಇಷ್ಟ ಆದ್ರೆ ಅದ ದುಃಖನಾಗ ಕುಂದಿರ್ಬೇಡ. ಇದೇನು ಭಾಳ ದಿನ ಹೋಗೋದಿಲ್ಲ, ಎಲ್ಲ ಸರಿ ಹೋಗ್ತೈತಿ. ನಾವು ಅದೇ ಇಲ್ಲ ನಿಮ್ಮಪ್ಪದ ನಾ ಅದೀನಿ, ಯಾಕೆ ತಲೆ ಕೆಡ್ಸತ್ತಿ, ಸುಮ್ ಕುಂದ್ರ.
ಯಾಕ ಅಳಾಕತ್ತಾಳ ನನ್ನ ಮಗಳು? ಏನಾಗಿತ್ತು ಅಂತ ಅಳಾಕತ್ತೀವ? ಅಂಥದ್ದು ಏನಾಗಿಲ್ಲ, ನಾವು ಅದೀವಿಲ್ಲ ಇಬ್ರು. ನಿನ್ನ ಮೆಟ್ಟಿಗೆ ಹಚ್ಚು ಜವಾಬ್ದಾರಿ ನಮ್ದು. ಏನು ಅಂಥದ್ದಾಗಿಲ್ಲ, ಸಣ್ಣ ಪುಟ್ಟ ತಪ್ಪಾಗಿರ್ತಾವ. ನೀನು ಕಲ್ಕೋತೀನಿ ಅಂತ ಬಂದಿಲ್ಲ, ಕಲ್ಕೋ. ಹಾಂ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಇದು ಮಾಡಬೇಡವ, ಇದು ಭಾಳ ದಿನ ಹೋಗುದಿಲ್ಲ.
ಹ್ಞೂ ರೀ, ಸ್ವಲ್ಪ ಯಾಕೆ ಬೇಜಾರು ಮಾಡ್ಕೊಂಡಂಗೆ ಕಾಣ್ತಾಳ, ಅದಕ್ಕೆ ನೆನಪದಂಗೆ ಕಾಣ್ತೈತೆ ಗಂಡಂದು, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ಯಾ ಹೇಳಿ ನಾ ತಿಳಿಸಿ. ಸ್ವಲ್ಪ ಬೇಜಾರಾಯ್ತಪ್ಪ, ಅದಕ್ಕೆ ನಿಂತಿದ್ದೆ. ನೀವು ಹೋಗಪ್ಪ, ನಿಮ್ಮ ಮಾರ್ಕೆಟ್ ಹೊಂಟಿದ್ದೆ, ಹೋಗಿ ಬನ್ನಿ.
ಹ್ಞೂ, ಹೋಗಿ ಬರ್ತೀನವ, ನೀ ಏನು ತಲೆ ಕೆಡಿಸಬೇಡ, ಎಲ್ಲ ಸರಿ ಹೋಗ್ತೈತಿ. ಈಗ ಹೋಗಿ ಒಳಗೆ ಹೋಗಿ ನಾಷ್ಟ ಮಾಡಿ ಆ, ಸ್ವಲ್ಪ ರೆಸ್ಟ್ ಮಾಡಿ ಹೋಗಿ ಹೋಗ್ರಿ ಒಳಗೆ ಹೋಗ್ರಿ. ಒಂದು ಸ್ವಲ್ಪ ಹಂಗೆ ನಿಮ್ಮ ಅವ್ವನ ಕೈಯಾಗ ಒಂದಿಟ್ಟು ಹೆಲ್ಪ್ ಆಗುವ ಆಸರಾಗ ಆಕಿಗೂ ಈಗ ಭಾಳ ಬರ್ಬರ್ತಾ ಯಾಕೆ ಕಾಲು ಹಿಡಿಯತ್ತಾವ ತನ್ನಕತ್ತಿಲ್ಲ. ಬರ್ಬರ್ತ ವಯಸ್ಸಲ್ಲಲ್ವ ಈಗ, ಮತ್ತು ಇನ್ನು ಬರ್ಬರ್ತ ಹಂಗೆ ಆಗುದೇ, ಒಂದಿಟ್ಟು ಆಕಿಗೆ ಆಸರಾಗುವ.
ಹ್ಞೂ ಅಪ್ಪ ಆಯ್ತಾ, ನೀವು ಹೋಗಿ ಬರ್ರಿ.
ನಾ ಹೋಗಿ ಬರ್ಲಾ? ಆಯ್ತಾ, ಹೋಗಿ ಬರ್ತೀನ.
ಹ್ಞೂ ಹ್ಞೂ ಹೋಗಿ ಬರ್ರಿ. ಬರೋ ಮುಂದೆ ನೆನಪಲೆ ತೊಗೊಂಬರ್ರಿ ಹೇಳಿದ್ದೆಲ್ಲ.
ಹ್ಞೂ ಹ್ಞೂ ತೊಗೊಂಬರ್ತೀನಿ ನಾಳೆ.
ನಡಿವಾ ಮಗಳ, ಒಳಗೆ ನಡಿ ಬಾ, ಹೋಗುನ್ ಬಾ ಒಳಗೆ ಬಾ, ಒಳಗೆ ಬಾ. ಭಾರತಿ ಬಾರ್ವಾ, ಒಂದಿಟ್ಟು ಒಂದಿಟ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಾರ, ಚಪಾತಿ ಮಾಡತ್ತೀನಿ. ನನಗೂ ನಿಂತು ನಿಂತು ಸಾಕಾಗೈತಿ, ಕಾಲು ಹರಿಯತ್ತಾವ, ಬಾ ಒಂದಿಟ್ಟು. ಏ ಹೋಗ್ಬೆ, ನಾ ಮುಂಜಾನೆ ಕಸ ಹುಡುಗಿನವ, ನಾವಲ್ಲ, ನಂಗೆ ಬ್ಯಾಸರ ಆಗತೈತಿ, ನಾವಲ್ವಲ್ಲ. ಅಲ್ಲ, ಈ ಹುಡುಗಿ ಇಲ್ಲೇ ಹಿಂಗೆ ಮಾಡ್ತೈತೆ ಅವ್ರ ಮನ್ಯಾಗ, ಮತ್ತು ನಾ ಗಂಡನ ಮನೆ ಅದು, ಮತ್ತು ಅವ್ರಿಗೆ ಎಷ್ಟು ಬ್ಯಾಸರ ಆಗಿರ್ಬಾರ್ದಕ್ಕಿ. ಅಲ್ಲ, ತಾಯಿ ಅದಕ್ಕೆ ಆಕಿ ಒಂದಿಟ್ಟು ಸಹಾಯ ಮಾಡಲ್ಲ ಹೇಳ, ಇನ್ನು ಅಕ್ಕಿ ಅವ್ರ ನೆಗ್ಯಾನಿ, ಮತ್ತು ಅಕ್ಕಿಗೂ ಸಿಟ್ಟು ಬ ಬರ್ಲಾರ ಇರ್ತೈತೇನ. ಇದೇನು ಹುಡುಗಿಯೋ ಇದು, ತಿಳ್ಕೊತೈತೆ ಇಲ್ಲೋ, ಸುಧಾರಿಸ್ತೈತೆ ಇಲ್ಲೋ, ತನ್ನ ಜೀವನ ತ ಹಾಳು ಮಾಡ್ಕೋತೈತೆ ಏನು ಯಾರಿಗೆ ಗೊತ್ತು. ಏನು ಆದಂಗಲ್ಲಿ ಹೇಳಟ್ ಹೇಳತ್ತೇವಿ, ಏನು ಮಾಡ್ತಾ ಯಾರಿಗೆ ಗೊತ್ತು. ಭಾರತಿ ಭಾರತಿ, ಏ ಏನು ಬೇನಿ, ಏನು ತಲೆ ತಿಂತೆ ಕಡಿ, ಏನು ಹೇಳು. ಅಲ್ಲ, ಒಂದಿಟ್ಟು ಪಲ್ಯ ಒಗ್ಗರಣೆ ಹಾಕ್ಬಾ ಅಂದ್ರೆ ಇಲ್ಲಿ ಫೋನ್ ನೋಡ್ಕೊತ ಕೂತಿ, ಅದೇ ಫೋನ್ ಬಿಟ್ಟು ಒಂದಿಟ್ಟು ನನಗೆ ಆಸರಾಗಬಾರ್ದ ಒಂದಿಟ್ಟು ಎಟ್ಟತ್ ಬಡ್ದಾಡ್ ಹೇಳ. ನಾನು ಮುಂಜಾನೆಯಿಂದ ಒಂದಿಟ್ಟು, ಮತ್ತು ನಾಳೆ ಅಮಾಸೆ ಐತಿ, ಪರ್ಸಿ ಒರ್ಸೋದು ಅದು ಇದು ಎಟ್ಟಿರ್ತಾವ, ಒಂದಿಟ್ಟು ಆಸರಾಗಬಾರ್ದ ಮಗಳದ ಈಗ ಒಂದಿಟ್ಟು ತನ್ನ ಕುಂದ್ರು ನೀ ಏನು ಇದ್ದು ಇಲ್ಲಾರ್ದಂಗವ ಮಗಳು. ನೋಡ್ಬೇ, ನನಗೇನು ಹೇಳ್ಬೇಡವಾ, ನಾ ಮುಂಜಾನೆ ಕಸ ಹೊಡಿ ನಂಗೆ ರಗಡಾಗೈತಿ, ನನಗೆ ಆಗೋದಿಲ್ಲ. ನಾ ಈಗ ಒಂದು ಈಟ್ ಐದು ನಿಮಿಷ ತನ್ನ ಫೋನ್ ನೋಡ್ಕೊತ ಕೂತಿರ್ತೀನಿ, ನಿಮ್ಗೆ ಅದೇ ಕಾಣ್ತೈತಿ ಕಣ್ಣಾಗ, ನನಗಾಗೋದಿಲ್ವಾ. ಅಲ್ಲಿ ಗಂಡನ ಮನೆಗೆ ಬರೀ ಇದೇ ಕಿರ್ಕಿರಿ ಮಾಡ್ತಿದ್ರು, ನೀನು ಇಲ್ಲೇ ಹಿಂಗೆ ಮಾಡ್ತಿಲ್ಲ, ನನಗಾಗೋದಿಲ್ಲ. ಅಲ್ಲ ಮಗಳ, ನಾನು ನಿನಗೇನು ಕೆಲಸ ಹಚ್ಚಿ ನಾನು ಹುಟ್ಟಿಷ್ಟು ದೊಡ್ಡಕ್ಕೆದಿ, ನನಗೂ ಯಾಕೆ ಒಂದಿಟ್ಟು ಕಾಲು ಹಿಡ್ದಾವು, ಅದಕ್ಕೆ ಹೇಳ್ದೆ ಅಟ್ಟೆ. ಒಂದು ಈಟು ಆಸರಾಗ ಯವ್ವ ತಾಯಿ, ನಾ ಏನು ನಿನಗೇನು ಓಟು ಮಾಡಂದಿಲ್ಲ, ಹ್ಯಾಂಗೂ ಬಂದಿ ಅಂತ ಹೇಳಾಕತ್ತೀನಿ ಅದಕ್ಕೆ. ಹಾಂ, ಯಾಕ ನಾ ಬರ್ಲಿಕ್ಕಂದ್ರೆ ನೀ ಮಾಡ್ಕೋತಿದ್ದಿಲ್ಲಲ್ಲ?
ಮಾಡ್ಕೋತಿದ್ನೋ ಅಡ್ಯಾಡ್ಕೋತ ಅಡ್ಯಾಡ್ಕೋತ ಹ್ಯಾಂಗೂ ಬಂದಿಯಲ್ಲ, ಅದಕ್ಕೆ ಹೇಳಕತ್ತೀನಿ. ಇಲ್ಲಿ ಮಾಡ್ಲಿಕ್ಕಂದ್ರೂ ನಡಿತೈತೆ ಬರ್ತಿ. ಹಾಂ, ಇಲ್ಲಿ ಏನು ನಿನಗೊಂದು ಮಾತು ಹೇಳ್ತೀನಿ, ಇಲ್ಲಿ ಮಾಡಿದ್ರು ಬತ್ತು ಮಾಡ್ಲಿಕ್ಕಂದ್ರೂ ಬತ್ತು ತವ್ರ ಮನ್ಯಾಗ. ಹಾಂ, ಈಗ ಅಲ್ಲಿ ಹೋಗಿ ಹಂಗೆ ಮಾಡಿದೆ ಅಂದ್ರೆ ಅವ್ರಿಗೂ ಸಿಟ್ಟು ಬರ್ತೈತಿ. ಯಾಕಂದ್ರೆ ನೀವು ಇಬ್ಬರು ಇದಿರುವ ತಂಗಿ, ನೆನ್ಪಿಟ್ಕೋ. ಈಗ ನೀ ಏನೂ ಮಾಡ್ಲಾರ ಕೂತ್ರೆ ಆಕಿಗಾದ್ರೂ ಸಿಟ್ಟು ಬರದೆ. ಕಲ್ಕೋತೀನಿ ಅಂತ ಬಂದು ಮತ್ತು ಕಲ್ಕೋದ್ ಬಿಟ್ಟು ಹಿಂಗೆ ಮಾಡಿದ್ರೆ ಹೆಂಗವ ನೀನು? ಹ್ಞೂ ಹ್ಞೂ ಕಲ್ಕೋತೀನ ನಡಿ, ಪಲ್ಯ ಒಗ್ಗರಣೆ ಹಾಕೋದಿಲ್ಲ ಹಾಕ್ತೀನಿ ನಡಿ. ನಮ್ಮ ಒಂದೊಂದು ಕಿರ್ಕಿರಿ ಕಡೆ. ಅಲ್ಲ, ಇದು ಹುಡುಗಿ ಏನು ಕಲ್ಕೋತೈತಿಯೋ ಬಿಡ್ತೈತಿಯೋ, ಮೊದ್ಲಿನ ಗತಿನೇ ಮಾಡಿದ್ರೆ ಹೆಂಗೆ? ಇಲ್ಲಿ ಬಿಡು, ಇಲ್ಲಿ ನಡಿತೈತಿ, ಮಾಡಿದ್ರು ಬತ್ತು ಮಾಡ್ಲಿಕ್ಕಂದ್ ಬತ್ತು. ಮತ್ತು ನಾಳೆ ಈಕಿ ಸುಧಾರಿಸ್ಲಿಕ್ಕಂದ್ರೆ ಅವ್ರು ಮನ್ಯಾಗರೆ ಎದಕ್ಕೆ ಇಟ್ಕೋತಾರ ಅವರು? ಈಗ ಹಿಂಗೆ ಮಾಡಿದ್ರೆ ಹೆಂಗೆ ಅಂತಿನ್ನ. ಶ್ರೀಧರ, ಶ್ರೀಧರ,
ಏನು ರೀ ವೈನಿರಿ, ಏನು ರೀ?
ಊಟ ಮಾಡ್ಬಾರಪ್ಪ, ಬಾ ಊಟ ಮಾಡ್ಬಾ. ಯಾಕ ಸಪ್ಪ ಕೂತಿಯಲ್ಲ, ಯಾಕ ಭಾರತಿ ಮನ್ಯಾಗ ಇಲ್ಲ ಅಂತಾನೆ?
ಹಂಗೇನಿಲ್ರಿ, ಹಂಗೇನಿಲ್ರಿ ವೈನಿರಿ.
ನೀ ಹಂಗೇನಿಲ್ಲ ಅಂದ್ರೂ ನನಗೂ ಗೊತ್ತಾಕೈತಪ್ಪ, ನಿಮ್ಮ ಮುಖ ಯಾಕೆ ಸಣ್ಣದು ಮಾಡಿಯತ್ತ. ಮತ್ತು ಈಗ ನಾಳೆ ಏನು ಮಾಡ್ಲಪ್ಪ, ಆಕಿ ಕೆಲಸ ಮಾಡ್ಲಾರ್ದಕ್ಕಿ. ಮತ್ತು ನಾನು ಎಷ್ಟು ಸಹಿಸ್ಕೊಳ್ಳಿ, ಮದುವೆ ಆಗಿ ಬಂದಾಗ ನಿಂದು ಹೋಗ್ಲಿ ಬಿಡು, ಈಗ ಸುಧಾರಿಸ್ತಾ ನಾಳೆ ಸುಧಾರಿಸ್ತಾ ಅಂತ ನಾನು ಬಿಟ್ಟೇ ಬಿಟ್ನಪ್ಪ. ಮತ್ತು ಈಗ ನನಗೂ ಎಲ್ಲಾರನ್ನೂ ಬರೀ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋದಾಗಲ್ಲ ಈಗ, ಯಾಕಂದ್ರೆ ನಮ್ಮ ಅವ್ವಾರಿಗೆ ಸಿಟ್ಟು ಬರತೈತಿ. ಹಾಂ, ನೀವು ಒಬ್ಬಕ್ಕನೇ ಸಸಿ ಅದು ಏನು, ನೀವು ಒಬ್ಬಕ್ಕನೇ ಮಾಡ್ತೇನೆ. ಈಗ ನನಗೆ ತಾಯಿಯಾಗಿ ನನಗೆ ಹೆಂಗೆ ಹೊಟ್ಟೆ ಉರಿತೈತಿ, ಅವ್ರಿಗೆ ಆಕಿ ಸುಮ್ ಕುಂದಿರ್ತಾಳ, ನಿನಗೆ ಬರೀ ನೀನು ಕೆಲಸ ಹಚ್ತಾರ ಅಂದ್ರೆ ನನಗೆ ಹೆಂಗೆ ಹೊಟ್ಟೆ ಉರಿತೈತಿ, ನಾನೇ ಕೇಳ್ತೀನಿ ಅಂತಂದ್ರಪ್ಪ ನಮ್ಮ ಅವ್ವಾರು. ಇಲ್ಲ ನಾನೇ ಇದು ಮಾಡ್ತೀನಿ ಅಂತಂದು ನಾ ಇದನ್ನ ಇಷ್ಟು ಮಾಡೀನಿ. ಹಾಂ, ನೀ ನಿನಗೆ ಸಿಟ್ಟು ಬರ್ತಿರ್ಬೋದು ಶ್ರೀಧರ, ನನಗೇನು ನಾ ಮಾಡಿ ಸಿಟ್ಟು ಬರತ್ತಿಲ್ಲಪ್ಪ. ಯಾಕಂದ್ರೆ ನನ್ನ ಜಾಗದಾಗಿದ್ರೆ ಬೇರೆ ಯಾರು ಯಾರೂ ಸಹಿಸ್ಕೊತಿದ್ದಿಲ್ಲ, ನಾ ಆದರೂ ಇಷ್ಟು ವರ್ಷ ಸಹಿಸ್ಕೊಂಡಿನಿ. ಅದಕ್ಕೆ ನಿನಗೆ ಸಿಟ್ಟು ಬಂದ್ರೆ ಬರ್ಬೋದು, ನಾ ಏನು ತಪ್ಪು ಮಾಡೀನಿ ಅಂತ ಅನ್ಸತ್ತಿಲ್ಲಪ್ಪ ನಂಗೆ ಶ್ರೀಧರ.
ಏ ಇಲ್ರಿ ವೈನಿರಿ, ನೀವು ತಪ್ಪು ಮಾಡಿರಿ ಅಂತ ನಾ ಎಲ್ಲಿ ಹೇಳಿರಿ. ಆಕಿಗೂ ಮತ್ತು ಕೆಲಸ ಮಾಡಬೇಕು ಅನ್ನೋದೇ ಇಲ್ಲ, ಮತ್ತು ಬರೀ ಸುಮ್ಮ ಸುಮ್ಮ ಕುಂದಿರ್ತಾಳ. ಅಟ್ಲೀಸ್ಟ್ ಗಂಡಗೂ ಮಾಡ್ಕೊಡಕ್ಕೆ ಆಕಿಗೆ ಬರಲ್ಲ ಅಂದ್ರೆ ನನಗೂ ಸ್ವಲ್ಪ ಬೇಜಾರಾಗೈತೆ ರೀ. ಆಕಿಗೂ ಸ್ವಲ್ಪ ಬುದ್ಧಿ ಬರಲಿ ಅಂತಲೇ ನಾನು ಬಿಟ್ಟಿನಿ ರೀ. ಯಾಕಂದ್ರೆ ಈಗ ಮತ್ತೆ ಮಾಡಿದ್ನಂದ್ರೆ ಆಕಿ ಮತ್ತೆ ಅದ ದಾರಿನೇ ಹಿಡಿತಾಳ, ಅದ್ರ ಸಲುವಾಗಿ ನಾನು ಬಿಟ್ಟಿನಿ ರೀ. ನಾ ಏನು ತಪ್ಪು ತಿಳ್ಕೊಂಡಿಲ್ಲ ರೀ ನಿಮ್ಮ ಮ್ಯಾಲೆ. ಈಗ ಆಕಿನ ಜಾಗದಾಗೆ ನೀವು ನಿಮ್ಮ ಜಾಗದಾಗ ಹಾಕಿದ್ರೆ ಆಕಿನಾದರೂ ಆಕಿ ಆಕಿನೇ ಹೇಳ್ತಿಲ್ಲ ನನಗೆ, ನಾ ಯಾಕೆ ನಿಮ್ಮ ವೈನಿ ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕಬೇಕು ಅಂತ ಆಕಿನೇ ಹೇಳ್ತಿದ್ಲು ರೀ. ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ ರೀ.
ಹೇ ಹೋಗ್ಲಿ ಬಿಡಪ್ಪ, ಈಗ ಊಟ ಮಾಡ್ಬಾ, ಕಲ್ಕೊಂಡ್ ಬರ್ತೀನಿ ಎಲ್ಲ ಸುಧಾರಿಸ್ತೀನಿ ಅಂತ ಹೋಗ್ಯಾಳಲ್ಲ, ನೋಡುನಂತ. ಆಕಿ ಕಲ್ಕೊಂಬಂದ್ರೆ ಚಲೋಪ್ಪ, ಇಲ್ಲ ಕಲ್ಕೊಂಬರ್ಲಿಕ್ಕಂದ್ರೆ ಇದು ಮತ್ತೆ ಮುಂದುವರಿದೆ ಹಿಂಗೆ ಇದು. ನೋಡುನಲ್ಲ, ಅವ್ರು ಕಲ್ಕೊಂಬರ್ತೀನತ್ತೆ ಹೋಗ್ಯಾಳ, ನಂಬಿಕೆ ಐತೆ ನನಗೂ. ನೀ ಏನು ಬೇಜಾರಾಗ್ಬೇಡ ಬಾರಪ್ಪ, ಈಗ ಊಟ ಮಾಡ್ಬಾ.
ಅಲ್ರಿ ಮತ್ತೀಗ ನನಗೆ ಊಟ ಮಾಡಂತೀರಲ್ಲ, ಮತ್ತು ನಾ ಬಿಟ್ಟಿದ್ರಲ್ಲ ಮತ್ತೆ?
ನಾ ಬಿಟ್ಟಿದ್ದು ನಿನ್ನ ಹೆಂಡತಿಗೆ ಬುದ್ಧಿ ಬರಲಿ ಅಂತ ಬಿಟ್ಟಿದ್ನಪ್ಪ. ಈಗ ನೀವು ಒಬ್ಬನೇ ಅದಿ, ನಿನಗೊಂದು ತುತ್ತು ಅನ್ನ ಹಾಕಕ್ಕೆ ನನಗೆ ಇದು ಆಗ್ತೈತೇನೆ? ಹಾಂ ಹೇಳು, ನೀವು ಒಪ್ಪದಿ. ಈಗ ನಾ ಈಗ ಅಕ್ಕಿ ಇರ್ಲಕ್ಕಾಗೇನು ಬರೀ ನಾನೇ ಮಾಡಕತ್ನಿ ಅಂದ್ರೆ ಅಕ್ಕಿಗೆ ಗೊತ್ತಾಗೋದಿಲ್ಲ, ಏನು ಜವಾಬ್ದಾರಿ ಅನ್ನೋದು ಬೀಳುದಿಲ್ಲ. ಅದ್ರ ಸಲುವಾಗ ಅತ್ತೆ ಏನೋ ವೈನಿ ಇಲ್ಲ ಅತ್ತಿಗೆ ಅಂದ್ರೆ ಎರಡನೇ ತಾಯಿ ಇದ್ದಂಗಪ್ಪ. ಅದಕ್ಕೆ ಈಗ ನಿನ್ನ ಹೆಂಡ್ತಿ ಬಂದು ನಾ ಮತ್ತೆ ನಿನ್ನ ಜವಾಬ್ದಾರಿನ ತೊಳ್ದಿಲ್ಲ. ಈಗ ಸುಮ್ಮನೆ ಇಲ್ಲ ಅಂತಂದು ಒಂದು ತುತ್ತು ಅನ್ನ ಹಾಕಕ್ಕೆ ನನಗೇನಿದಿಲ್ಲಪ್ಪ, ಬಾ ಊಟ ಮಾಡ್ಬಾ. ಈಗ ಇದು ನಿಮ್ಮ ಮನೆ ನಿಮ್ಮದೆಲ್ಲ ಐತಿ, ನಾ ಯಾರು ಹೇಳಕ್ಕಿ. ಆದರೆ ಏನೋ ಸಿಟ್ಟು ಬಂದಿದೆ ಅದಕ್ಕೆ, ಇದೇ ಕೆಲಸದ ವಿಷಯದಾಗ ಸಿಟ್ಟು ಬಂದೈತೆ. ನಾ ಬೇರೆ ಅದ್ರಾಗ ಮೂಗು ತೋರಿಸೋದಿಲ್ಲಪ್ಪ, ಯಾಕಂದ್ರೆ ನಿಮ್ಮದು ನೀವು ನೀವು ಏನಾರೇ ಮಾಡ್ಕೊರಿ. ಹಾಂ, ಆದರೆ ಈ ಕೆಲಸದ ವಿಷಯದಾಗ ಮಾತ್ರ ನನಗೆ ಸಹಿಸ್ಕೊಳ್ಳೋದಾಗೋದಿಲ್ಲ ಶ್ರೀಧರ. ಯಾಕಂದ್ರೆ ನಾ ಆಕಿ ಕುಂದ್ರದು ನಾ ಮಾಡಿ ಮಾಡಿ ಹಾಕೋದಂದ್ರೆ ನಾ ಇದ್ರಾಗ ಏನು ಮಾಡಿದ್ರು ಸಹಿಸ್ಕೊಳ್ಳೋದಿಲ್ಲಪ್ಪ. ಈಗ ಬಾ ಊಟ ಮಾಡ್ಬಾ, ಹೋಗ್ಲಿ ಬಿಡೋದು ಬಾ.
ಹ್ಞೂ ಬಂದೆ ನಡ್ರಿ ವೈನಿರಿ. ನಮ್ಮ ವೈನಿಯರು ಹೇಳೋದೇನು ತಪ್ಪಿಲ್ಲ, ಬರೋಬ್ಬರಿನೇ ಐತಿ. ಈಗ ಅವ್ರ ಜಾಗದಾಗ ಯಾರೇ ಇದ್ರೂ ಹಂಗೆ ಮಾಡ್ತಿದ್ರು. ಮತ್ತು ಈಕಿ ನನ್ನ ಹೆಂಡತಿ ಏನು ಸುಧಾರಿಸ್ತಾಳೋ ಇಲ್ಲೋ ಗೊತ್ತಿಲ್ಲ, ಸುಧಾರಿಸ್ತಾ ಅನಿಸ್ತೈತಿ. ಪೆಟ್ಟು ಬೀಳಬೇಕು ಒಂದು ಮನುಷ್ಯಾಗ, ಜೀವನ ಜೀವನದಾಗ ಒಂದು ಪೆಟ್ಟು ಬಿದ್ರೇ ಬದಲಾಗೋದಕ್ಕೆ ಸಾಧ್ಯ. ಬದಲಾವಣೆ ಜಗದ ನಿಯಮ ಅಂತಾರೆ. ಪೆಟ್ಟುಗಳು ಬಿದ್ದಾಗೆ ಜೀವ ಮನುಷ್ಯ ಜೀವನದಾಗ ಬದಲಾವಣೆ ಆಗ್ತಾನೆ. ನೋಡುನು, ನಾ ಭರವಸೆ ಐತಿ ಬದಲಾಗ್ತಾ ಅಂತ. ಆದ್ರೆ ಚಲೋ ಆಯಿತು, ನಾನು ಅದನ್ನೇ ಕಾಯಕತ್ತೀನಿ.
ಎಷ್ಟೇ ಆದರೂ ಹೇಳ್ತದ, ನೋಡು ಏನಾಗುತ್ತೆ.
ಶ್ರೀಧರ, ಬಾರಪ್ಪ ಊಟಕ್ಕ.
ಹಾಂ ಹಾಂ ಬಂದೆ ನೀರು.